ಹಲೋ ಸ್ನೇಹಿತರೆ, ಎಲ್ಲರಿಗೂ ರತ್ನಾಸ್ ಕಿಚನ್ ಕಡೆಯಿಂದ ಮಾಡುವ ನಮಸ್ಕಾರಗಳು. ವೈಟ್ ಸಾಸ್ ಪಾಸ್ತಾ ಮಾಡಲು ಬೇಕಾಗುವ ಪದಾರ್ಥಗಳನ್ನು ಬರೆದು ಹಾಕಿದ್ದೀನಿ, ಓದಿಕೊಳ್ಳಿ ಸ್ನೇಹಿತರೆ. ಇವತ್ತು ನಾನು ವೈಟ್ ಸಾಸ್ ಪಾಸ್ತಾ ಮಾಡುವ ವಿಧಾನವನ್ನು ತಿಳಿಸುತ್ತಿದ್ದೀನಿ. ಮೊದಲಿಗೆ ಸ್ಟವ್ ಮೇಲೆ ಎರಡು ಪಾತ್ರೆಯನ್ನು ಇಟ್ಟುಕೊಂಡು ಒಂದರಲ್ಲಿ ಒಂದು ಲೀಟರ್ ನೀರನ್ನು ಬಿಸಿಗಿಡಿ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಲೀಟರ್ ಹಾಲನ್ನು ಬಿಟ್ಟು ಕಾಯಿಸಿ. ಬಿಸಿಗೆ ಇಟ್ಟಿರುವ ನೀರಿಗೆ ಒಂದು ಸ್ಪೂನ್ ಎಣ್ಣೆಯನ್ನು ಸೇರಿಸಿ. ನೀರು ಕಾದ ಮೇಲೆ ಈ ಥರದ ಪಾಸ್ತಾವನ್ನು ಅರ್ಧ ಕೆ ಜಿ ತೆಗೆದುಕೊಂಡು ಕಾಯುತ್ತಿರುವ ನೀರಿನೊಳಗಡೆ ಈ ಪಾಸ್ತಾವನ್ನು ಸೇರಿಸಿ ಐದು ನಿಮಿಷ ಚೆನ್ನಾಗಿ ಬೇಯಲು ಬಿಡಿ. ಒಂದು ಸೋಟಿನ ಸಹಾಯದಿಂದ ತಿರುಗುತ್ತಾ ಇರಿ. ನಂತರ ಇದಕ್ಕೆ ಒಂದು ಸ್ಪೂನ್ ಉಪ್ಪನ್ನು ಸೇರಿಸಿ. ಎಲ್ಲವನ್ನು ಮಿಕ್ಸ್ ಮಾಡಿ ಐದು ನಿಮಿಷ ಬೇಯಿಸಿ. ಐದು ನಿಮಿಷದ ನಂತರ ನೋಡಿ, ಪಾಸ್ತಾ ಎಲ್ಲ ಚೆನ್ನಾಗಿ ಬೆಂದಿದೆ. ನಿಮ್ಮ ಕೈಯ ಸಹಾಯದಿಂದ ಒಂದು ಪಾಸ್ತಾವನ್ನು ತೆಗೆದು ಪ್ರೆಸ್ ಮಾಡಿ ನೋಡಿ, ತುಂಬ ಮೃದುವಾಗಿ ಪಾಸ್ತಾ ಬೆಂದಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ ಈ ಪಾಸ್ತಾವನ್ನು ಒಂದು ಬೌಲಿಗೆ ಸೊಪ್ಪು ಬಸಿಯುವ ಜಾಲರಿಯ ಸಹಾಯದಿಂದ ನೀರನ್ನು ಬಸಿದುಕೊಳ್ಳಿ. ಇವಾಗ ಬೇಯಿಸಿದ ಪಾಸ್ತಾ ರೆಡಿ ಇದೆ. ಅಷ್ಟರಲ್ಲಿ ಹಾಲು ಸಹ ಕಾದಿದೆ. ಗ್ಯಾಸ್ನ ಆಫ್ ಮಾಡಿ. ಸ್ಟವ್ ಮೇಲೆ ಒಂದು ಬಾಂಡಲಿಯನ್ನು ಇಟ್ಟು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕಿ. ಎರಡು ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿ ಹಾಕಿ. ಈರುಳ್ಳಿ ಎಲ್ಲ ಕಂದು ಬಣ್ಣ ಬರುವವರೆಗೆ ಎರಡು ನಿಮಿಷ ಫ್ರೈ ಮಾಡಿ. ಉದ್ದವಾಗಿ ಕಟ್ ಮಾಡಿರುವ ಹುರುಳಿಕಾಯಿ ಸೇರಿಸಿ. ಒಂದು ಕ್ಯಾರೆಟನ್ನು ಕಟ್ ಮಾಡಿ ಹಾಕಿ. ಎರಡು ಕ್ಯಾಪ್ಸಿಕಮ್ ಕ್ಯೂಬ್ಸ್ಗಳನ್ನು ಹಾಕಿ. ಎಲ್ಲವನ್ನು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಎಲ್ಲ ತರಕಾರಿಗಳು ಎಣ್ಣೆಯಲ್ಲಿ ಬೇಯುವಾಗ ಒಂದು ಸ್ಪೂನ್ ಉಪ್ಪನ್ನು ಹಾಕಿಕೊಳ್ಳಿ. ತರಕಾರಿಗಳೆಲ್ಲ ಫ್ರೈ ಆಗುವಷ್ಟರಲ್ಲಿ ಪಾಸ್ತಾಗೆ ಬೇಕಾಗುವ ಒಂದು ಕ್ರೀಮ್ನ ರೆಡಿ ಮಾಡಿಕೊಳ್ಳೋಣ. ಸ್ಟವ್ ಮೇಲೆ ಪಾನನ್ನು ಇಟ್ಟು ಎರಡು ಸ್ಪೂನ್ ತುಪ್ಪವನ್ನು ಹಾಕಿ. ಇದಕ್ಕೆ ಎರಡು ಸ್ಪೂನ್ ಮೈದಾ ಹಿಟ್ಟನ್ನು ಸೇರಿಸಿ. ತುಪ್ಪದಲ್ಲಿ ಐದು ನಿಮಿಷ ಹುರಿಯುತ್ತೀರಿ. ಐದು ನಿಮಿಷದ ನಂತರ ಮೊದಲೇ ಕಾಯಿಸಿಟ್ಟುಕೊಂಡಿದ್ದವಲ್ಲ ಆ ಹಾಲನ್ನು ಒಂದು ಕಪ್ಪು ಸೇರಿಸಿಕೊಳ್ಳಿ. ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ಮಿಕ್ಸ್ ಮಾಡಿ. ಇದಕ್ಕೆ ಇನ್ನೂ ಒಂದು ಕಪ್ಪು ಹಾಲನ್ನು ಸೇರಿಸಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿ ಪಾಸ್ತಾಗೆ ಬೇಕಾಗುವ ಕ್ರೀಮನ್ನು ರೆಡಿ ಮಾಡಿಕೊಳ್ಳಿ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಸ್ಪೂನ್ ಹಸಿಮೆಣಸಿನಕಾಯಿ ಪೇಸ್ಟನ್ನು ಸೇರಿಸಿ. ಎರಡು ಸ್ಪೂನ್ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಸೇರಿಸಿ. ಎಲ್ಲವನ್ನು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ.
ಇವಾಗ ನೋಡಿ, ತರಕಾರಿ ಫ್ರೈ ರೆಡಿಯಾಗಿದೆ. ಈ ತರಕಾರಿ ಫ್ರೈಗೆ ಬೇಯಿಸಿದ ಪಾಸ್ತಾವನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ಮೊದಲೇ ಮಾಡಿಟ್ಟುಕೊಂಡಿದ್ದ ಕ್ರೀಮನ್ನು ತಂದು ಪಾಸ್ತಾಗೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ. ನಂತರ ಉಳಿದ ಹಾಲನ್ನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಇದಕ್ಕೆ ಎರಡು ಲೋಟ ನೀರನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ. ಮೊದಲೇ ಪಾಸ್ತಾಗೆ ಮತ್ತು ತರಕಾರಿಗೆಲ್ಲ ಉಪ್ಪು ಹಾಕಿರುವುದರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಎಲ್ಲವನ್ನು ಮಿಕ್ಸ್ ಮಾಡಿ ಐದು ನಿಮಿಷ ಬೇಯಲು ಬಿಡಿ. ವೈಟ್ ಸಾಸ್ ಪಾಸ್ತಾ ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳಿ. ಮಕ್ಕಳಿಗೆ ಪಾಸ್ತಾ ಪೌಡರ್ ಸೇರಿಸಿಲ್ಲ ಅಂದರೆ ಟೇಸ್ಟು ಇಲ್ಲ ಎನ್ನುತ್ತಾರೆ. ಅದಕ್ಕಾಗಿ ಕೊನೆಯಲ್ಲಿ ಈ ಪಾಸ್ತಾಗೆ ಎರಡು ಸ್ಪೂನ್ ಪಾಸ್ತಾ ಪೌಡ್ರನ್ನು ಸೇರಿಸಿಕೊಂಡು ಮಿಕ್ಸ್ ಮಾಡಿ. ಈ ಪಾಸ್ತಾ ಪೌಡರು ಆಪ್ಷನಲ್ ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಸೇರಿಸಿಕೊಳ್ಳಿ, ಇಲ್ಲವಾದರೆ ಬೇಡ ಸ್ನೇಹಿತರೆ. ಪಾಸ್ತಾ ಪೌಡರ್ ಹಾಕುವುದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಾಸ್ತಾ ರೆಡಿಯಾಗಿದೆ. ಈ ಪಾಸ್ತಾವನ್ನು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ವೈಟ್ ಸಾಸ್ ಪಾಸ್ತಾ ರೆಡಿ. ಈ ತರಹದ ವೈಟ್ ಸಾಸ್ ಪಾಸ್ತಾವನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಒಂದು ಸಲ ಮಾಡಿಕೊಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.